ಇಂದು ನಾವು ಈ ತುಬ್ಚಿ ಬಬಲೇಶ್ವರ ಯೋಜನೆ ತಮ್ಗೊತ್ತದೆ. ತುಬ್ಚಿ ಬಬಲೇಶ್ವರ ಯೋಜನೆ ಇದು ನಾನು ಬೃಹತ್ ನೀರಾವರಿ ಸಚಿವ ಆದಾಗ ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟು ಈ ಯೋಜನೆಗೆ ಈ ಭಾಗದ ಅತಿ ಎತ್ತರದ ಪ್ರದೇಶ ಅಂದ್ರೆ ಆರ್ನೂರ ನಲವತ್ತಕ್ಕಿಂತ ಮೇಲ್ಪಟ್ಟಿರುವಂಥದ್ದು, ಆರ್ನೂರ ಎಪ್ಪತ್ತೆಂಟು ಎಂಬತ್ತುವರೆಗೆ ಎಂಬತ್ತೆರಡರವರೆಗೆ ಕನ್ಮಡಿ, ಬಾಬಾನಗರ, ಬಿಜ್ಜರಗಿ, ತಿಕೋಟ, ಅಳಿಗನಾಳು, ಇದು ತಿಕೋಟ ತಾಲೂಕ ಮತ್ತು ಸಂಪೂರ್ಣವಾಗಿ ತಿಕೋಟ ತಾಲೂಕು ಮತ್ತು ಸಾವಳಗಿ ತಾಲೂಕ ಒಂದು ಲಕ್ಷದ ಮೂವತ್ತ್ ಮೂರು ಸಾವಿರ ಎಕರೆ, ಒಂದು ಲಕ್ಷದ ಮೂವತ್ತು ಸಾವಿರ ಎಕರೆ ಸುಮಾರು ಆರು ಪಾಯಿಂಟ್ ಎಂಟು ಟಿ ಎಂ ಸಿ ನೀರು. ಅಂದ್ರೆ ಸಾವಳಗಿ ಇದಕ್ಕೆ ಪಾಯಿಂಟ್ ಎಂಟು ಟಿ ಎಂ ಸಿ ನೀರು, ಐದು ಪಾಯಿಂಟ್ ಐದು ಟಿ ಎಂ ಸಿ ನೀರು Tikota hobli six point three T M C ನೀರು, ಆರು ಪಾಯಿಂಟ್ ಮೂರಲ್ಲಿ ಐದೂವರೆ ಟಿ ಎಂ ಸಿ, ಐದು ಪಾಯಿಂಟ್ ಐದು ತಿಕೋಟ ಹೋಬಳಿಗೆ, ಪಾಯಿಂಟ್ ಎಂಟು ಟಿ ಎಂ ಸಿ ಸಾವಳಗಿ ಹೋಬಳಿಗೆ ಮಾಡಿರುವಂಥ ಯೋಜನೆ. ಇದಕ್ಕೆ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ, ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಇದಕ್ಕೆ ವೆಚ್ಚ ಮಾಡಿ ಈಗಾಗಲೇ ಎಫ್ ಐ ಸಿ ನಡೀತಾ ಇದೆ. ಏ ಸುಮೀರ್ ಅಂತ ಹೇಳುವಂಗ ಈಗಾಗಲೇ ಎಫ್ ಐ ಸಿ ಯೋಜನೆ ಕಂಪ್ಲೀಟ್ ಆಗಿ ಈಗ ಕೆರೆಗಳಿಗೆ ಹಳ್ಳಕ್ಕೆ ನೀರು ಕೊಡ್ತಾ ಇದ್ದೀವಿ. ಎಫ್ ಐ ಸಿ ಕೂಡ ಟೆಂಡರ್ ಆಗಿ ಕೆಲಸ ನಡೀತಾ ಇದೆ. ಇನ್ನೊಂದು ಆರು ತಿಂಗಳಲ್ಲಿ ಬಹುಶಃ ಎಫ್ ಐ ಸಿಗಳು ಮುಕ್ತಾಯ ಮುಗಿದು ರೈತರ ಹೊಲಗಳಿಗೆ ನೀರು ಕೊಡ್ತೀವಿ. ಯಾಕಂದ್ರೆ ಇದು ಯು ಕೆ ಪಿ ಮೂರನೇ ಹಂತದಾಗ ಬರೋದಿಲ್ಲ. ಇದು ಇದು ಐದು ಆರು ಪಾಯಿಂಟ್ ಮೂರು ಟಿ ಎಂ ಸಿ ಏನದ ನಮ್ಮ ಉಳಿತಾಯ ನೀರು ಮತ್ತು ಗೋದಾವರಿ ಪಲ್ಲಾವರಂ ಬೇಸಿನಲ್ಲಿರುವಂತಹ ಉಳಿತಾಯದ ನೀರನ್ನ ಬಳಸ್ಕೊಂಡು ಅಲೋಕೇಶನ್ ಮಾಡಿರುವಂತ ನೀರಿದು. ಹೀಗಾಗಿ ಯಾವ ಈ ಮುಳವಾಡಕ್ಕೆ ಮತ್ತು ಏನು ಯು ಕೆ ಪಿ ಹಂತ ಮೂರದಕ್ಕೆ ಏನು ರೆಸ್ಟ್ರಿಕ್ಷನ್ ಇದೆ, ನೋಟಿಫಿಕೇಶನ್ ಆದ್ಮೇಲೆ ನಾವು ಬಳಸಬೇಕು ಅನ್ನೋದು ಅಂತ ಯಾವುದೂ ಕೂಡ ನಿರ್ಬಂಧನೆ ಇಲ್ಲಿ ಇಲ್ಲ. ಇದನ್ನ ನಾವು ಎಫ್ ಐ ಸಿಗೆ ಕುತ್ತನುಸ ನೀರನ್ನು ಕೊಡ್ಲಿಕ್ಕೆ ನಾವು ಅದನ್ನ ಕೊಡುವಂತ ಸಾಧ್ಯತೆಗಳನ್ನು ಇದೆ ಇವತ್ತು ಸಹ. ಆ ಕೆಲಸ ಈಗಾಗಲೇ ಮಾಡ್ತೀವಿ. ಈಗ ಈಗಾಗಲೇ ಜನ ಖುಷಿಯಿಂದಿದ್ದಾರೆ. ಅದಕ್ಕೆ ಬಾವಿಗಳಿಗೆ, ಬೋರ್ವೆಲ್ಗಳ ಅಂತರ್ಜಲಕ್ಕೆ ನೀರು ಬಂದಿದೆ, ಕೆರೆಗಳನ್ನ ಹಳ್ಳಕ್ಕೆ ನೀರು ಕೊಡ್ತಾ ಇದೀವಿ. ಆದ್ರೆ ಒಂದು ಸಮಸ್ಯೆ ನಮಗೆ ಕಾಡ್ತಾ ಇತ್ತು, ಐದೂವರೆ ಟಿ ಎಂ ಸಿ ನಮ್ಗೆ ಇದ್ರೂ ಕೂಡ ಆರು ಪಾಯಿಂಟ್ ಮೂರು ಟಿ ಎಂ ಸಿ ಒಟ್ಟು ಐದು ಇದ್ರೂ ಕೂಡ ನಮ್ಗೇನಾಗಿದೆ, ಮಳೆಗಾಲದಲ್ಲಿ ಮಾತ್ರ ಇದನ್ನ ನೀರನ್ನ ನಾವು ಲಿಫ್ಟ್ ಮಾಡ್ಕೊಂಡು ಈ ಎಲ್ಲ ಇದಕ್ಕೆ ನೀರು ಕೊಡ್ತಾ ಇದ್ದೀವಿ, ಖರೀಫ್ ಕೊಡ್ತಾ ಇದೀವಿ. ಬೇಸಿಗೆ ಕಾಲದಲ್ಲಿ ಇವತ್ತು ಸಹ ರಬಿಗಾಗ್ಲಿ ಅಥವಾ ರಬಿಕ್ಕಿಂತ ಜಾಸ್ತಿ ಬೇಸಿಗೆ ಕಾಲದಲ್ಲಿ ನಮಗೆ ಈಗಲೂ ಕೂಡ ನಾವು ರಬಿಯಲ್ಲಿ ಕೂಡ ನಾವು ಎಫ್ ಐ ಸಿಗೆ ಹೊಲಗಳ ನೀರು ಕೊಡೋಕೆ ಉದ್ದೇಶ ಇಲ್ಲ. ರಬಿಯಲ್ಲಿ ನಮಗೆ ಈ ಕೆರೆಗಳನ್ನ ಮತ್ತು ಹಳ್ಳಕ್ಕೆ ನೀರು ಕೊಡ್ಲಿಕ್ಕೆ ಇವತ್ತು ದಿವಸ ನಾವು ಆ ಒಂದು ಪ್ಲಾನ್ ಅನ್ನು ಹಾಕೊಂಡು ಈ ಯುಟಿಲೈಸೇಷನ್ ಇಷ್ಟೆಲ್ಲ ಇನ್ಫ್ರಾಸ್ಟ್ರಕ್ಚರು ಆರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದ್ದೀವಿ.
ಒಂದು ಲಕ್ಷದ ಮೂವತ್ತು ಸಾವಿರ ಎಕರೆ ಇವತ್ತು ಸೇವಾಗುವಂತದ್ದು ಮತ್ತು ನೀರಿನ ಬಳಕೆ ಮಾಡಲಿಕ್ಕೆ ಸಾಧ್ಯ ಆಗಿದ್ದನ್ನ ಇದನ್ನ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಹೆಂಗಾಗಿ ಮಾಡಬೇಕು ಅಂತ ಹೇಳಿ ನಾವು ವಿಚಾರ ಮಾಡಿ ಮಳೆಗಾಲದಲ್ಲಿನೇ ಮಳೆಗಾಲದಲ್ಲಿ ಏನು ಫ್ಲೋ ಇರ್ತದೆ ಆ ಸಂದರ್ಭದಲ್ಲಿ ನಾವು, ಯಾಕಂದ್ರೆ ಈಗಾಗಲೇ ನಾವು ಬರೀ ಕೇವಲ ಎರಡು ಟಿ ಎಂ ಸಿ ಅಷ್ಟು ನೀರು ಯೂಸ್ ಮಾಡ್ತಾ ಇದೀವಿ. ಈ ಎಲ್ಲಾ ಕೆರೆಗಳಿಗೆ ತುಬಚಿ ಬಬಲೇಶ್ವರ ನೀರು ಕೊಡ್ತಾ ಇದೀವಿ. ಎಫ್ ಐ ಸಿ ಆದ್ಮೇಲೆ ಬಹುಶಃ ಒಂದು ಮೂರು ಟಿ ಎಂ ಸಿ ವರೆಗೆ ಹೋಗ್ಬೋದು, ಮ್ಯಾಕ್ಸಿಮಮ್ ಮೂರು ಟಿ ಎಂ ಸಿ ಹೋಗ್ಬೋದು. ಇನ್ನೂ ಎರಡೂವರೆ ಟಿ ಎಂ ಸಿ ಮೂರು ಟಿ ಎಂ ಸಿ ನಮಗೆ ನೀರು ಉಳಿತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಅದನ್ನ ನೀರನ್ನ ಆ ನಾವು ಲಿಫ್ಟ್ ಮಾಡ್ಕೊಂಡು ತಂದು ಆ ಈ ಒಂದು ಶೇಖರಣೆ ಇಲ್ಲಿ ಏನೇನು ನಾವು ನೋಡಿದಿರಿ, ಈಗ ನಮ್ ತೋರಿಸಿದೀವಿ, ಇದು ಸುಮಾರು ಐದುನೂರು ಎಕರೆಗಿಂತ ಜಾಸ್ತಿ ಸರ್ಕಾರಿ ಜಮೀನಿದೆ. ಇಲ್ಲಿ ಲ್ಯಾಂಡ್ ಎಕ್ವಿಷನ್ ಕಾಸ್ಟ್ ಬರಲ್ಲ. ಲ್ಯಾಂಡ್ ಎಕ್ವಿಷನ್ ಹೋಗಿದ್ರೆ ಇಲ್ಲಿ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಆಗಿದೆ ಇವತ್ತೊಂದು ದಿವಸ. ಇಲ್ಲಿ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಇವತ್ತೊಂದು ದಿವಸ ಭೂಮಿ ಕಿಮ್ಮತ್ತಾಗಿದೆ. ಸುಮಾರು ಏಳೆಂಟು ನೂರು ಕೋಟಿ ರೂಪಾಯಿ ನೂರು ಲ್ಯಾಂಡ್ ಎಕ್ವಿಷನ್ಗೆ ಬೇಕಾಗ್ತಿತ್ತು. ಅದು ಒಂದು ಒಳ್ಳೆ ಉಳಿತಾಯ. ಮತ್ತೆ ನಾವು ಗಮನಿಸಿದ್ರೆ ಇದು ನ್ಯಾಚುರಲ್ ಸೈಟ್ ಅದಾಗ, ಅಂದ್ರೆ ಒಂದು ಏನು ಸರ್ ರಿಜ್ಜು ಗಾರ್ಜ್ ಅಂತಿರಲ್ಲ ನಾವು, ಗಾರ್ಜ್ ಅಂತೀವಿ. ನ್ಯಾಚುರಲ್ ಆಗಿ ಒಂದು ಆ ರಿಸರ್ವ್ ಆಗಿ ಬೇಕಾಗಿದ್ದಂತ ಒಂದು ದೊಡ್ಡ ಏರಿಯಾ, ತೆಗ್ಗು ಪ್ರದೇಶದ ಏರಿಯಾ ಇದೆ. ಅದರಲ್ಲಿನೂ ಕೂಡ ಎರಡ್ನೂರು ಮುನ್ನೂರು ಕೋಟಿ ರೂಪಾಯಿ ನಮ್ಗೆ ಸೇವ್ ಆಗ್ತದೆ. ಯಾಕಂದ್ರೆ ನಾರ್ಮಲ್ ಇದ್ದದನ್ನ ನಾವು ಹಡ್ಡಿ ತೆಗೆದು ಮಾಡ್ಬೇಕಾದಾಗ ಬಹಳ ಕಷ್ಟ ಆಗ್ತಿತ್ತು. ಈಗ ಅಲ್ಲಲ್ಲಿ ಮಾಡಿ ಎಲ್ಲ ಮಾಡ್ಬೇಕಂದ್ರೆ ಇದು ಒಂದು ಏನು ಜಲ ಸಂಗ್ರಹಾಲಯ ಅದ, ಕೆರೆಯಲ್ಲ, ಇದು ಒಂದು ಜಲ ಸಂಗ್ರಹಾಲಯ, ರಿಸರ್ವಾಯರ್. ಇವತ್ತು ಹೆಂಗೆ ನಾವು ಆಲ್ಮಟ್ಟಿ ನಂತರ ನಮ್ಮ ಇದ್ರದ್ದಲ್ಲ ನಾರಾಯಣಪುರ ಏನ್ರಿ ಡ್ಯಾಮ್ ಅಂತೀವಿ ನಾವು, ಜಲ ಸಂಗ್ರಹಾಲಯ ಅದು. ಇದು ಪಾಯಿಂಟ್ ಎಂಟು ಟಿ ಎಂ ಸಿ ಅಷ್ಟು ಜಲ ಸಂಗ್ರಹಾಲಯ. ಎಂಟು ಪಾಯಿಂಟ್ ಎಂಟು ಟಿ ಎಂ ಸಿ ಆದ್ರೂ ನಾವು ಸರ್ಕ್ಯುಲೇಟರಿ ಸಿಸ್ಟಮ್ ನಲ್ಲಿ ಒಂದು ಟಿ ಎಂ ಸಿ ಅಷ್ಟು ನೀರು ಯೂಸ್ ಮಾಡ್ಬೋದು ನಾವು. ಹೆಂಗೆ ಯು ಕೆ ಪಿ ನಾವು ಆಲ್ಮಟ್ಟಿ ಡ್ಯಾಮ್ ಅನ್ನ ಐದ್ನೂರ ಹತ್ತೊಂಬತ್ತರಿಂದ ಐದ್ನೂರ ಇಪ್ಪತ್ನಾಲ್ಕು ಏರಿಸ್ತೀವಿ. ಅವಾಗ ನೂರು ಟಿ ಎಂ ಸಿ ಶೇಖರಣೆ ಮಾಡ್ತೀವಿ, ನೂರ ಮೂವತ್ತಲ್ಲ, ನೂರು ಟಿ ಎಂ ಸಿ ಶೇಖರಣೆ ಮಾಡಿ ಅದು ನೀರು ಸರ್ಕ್ಯುಲೇಷನ್ ಅಲ್ಲಿ ಇರ್ತದೆ. ಆ ಸರ್ಕ್ಯುಲೇಷನ್ ನೂರ ಮೂವತ್ತು ಟಿ ಎಂ ಸಿ, ಹಂಗೆ ಪಾಯಿಂಟ್ ಎಂಟು ಟಿ ಎಂ ಸಿ ಅಂದ್ರೂ ಕೂಡ ಒಂದು ಟಿ ಎಂ ಸಿ ಅಷ್ಟು ನೀರು ನಾವು ಇದು ಮಾಡ್ಕೊಳ್ಳುವಂಥದ್ದಿದೆ. ಹೀಗಾಗಿ ಇದು ಬಹಳ ಮಹತ್ವಾಕಾಂಕ್ಷಿ ಯೋಜನೆ. ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೆ ಅದನ್ನ ಮಂದಟ್ಟು ಮಾಡಿಕೊಟ್ಟಿದ್ದೀನಿ, ಉಪಮುಖ್ಯಮಂತ್ರಿಗಳಿಗೂ ಮಂದಟ್ಟು ಮಾಡಿಕೊಟ್ಟಿದ್ದೀನಿ. ಈ ಮುಂದಿನ ಬಜೆಟ್ ನಲ್ಲಿ ಅದನ್ನ ತೆಗೆದುಕೊಳ್ಳಕ್ಕೆ ಇವತ್ತು ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಇವತ್ತು ನಾವು ಇಲ್ಲಿ ಭೇಟಿ ಕೊಟ್ಟಿರುವಂತಹದ್ದು ನಮ್ಮ ಚೀಫ್ ಇಂಜಿನಿಯರು ಮತ್ತು ಹುಗ್ಗಿಯವರು, ಆಮೇಲೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಎಲ್ಲರೂ ಕೂಡ ಇವತ್ತು ದಿವಸ ನಮ್ಮ ಸೋಮನಾಥ್ ಸಾಕು ಅವರು ಎಲ್ಲರೂ ಕೂಡ ಇವತ್ತು ದಿವಸ ರೈತ ಮುಖಂಡರು ಎಲ್ಲರೂ ಇದ್ದಾರೆ. ಅವರು ಕೂಡ ಇಂಜಿನಿಯರಿಂಗ್ ಎಟ್ಟದ್ರೆ ಅಟ್ ಎಕ್ಸ್ಪರ್ಟೈಸ್ ಅವರು ಕೂಡ ಇದ್ದಾರೆ, ಅವರೆಲ್ಲರೂ ಕೂಡ. ಸೊ ಇಲ್ಲಿ ಬಂದಿರುವಂತಹದ್ದು ನಾವು ಇದನ್ನ ಡಿ ಪಿ ಆರ್ ಮಾಡ್ಬೇಕಾಗಿದೆ. ಈಗ ಡಿ ಪಿ ಆರ್ ಮಾಡೋಕ್ಕಿಂತ ಮುಂಚೆ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ಗೆ ನಾವು ಅದನ್ನ ಟೆಂಡರ್ ಕರಿತಾ ಇದೀವಿ ಈಗ ಏನ್ರಿ, ಆ ಟೆಂಡರ್ ಕರಿತಾ ಇದೀವಿ. ಆ ಟೆಂಡರ್ ಸಂದರ್ಭದಲ್ಲಿ ನಾವು ಏನೇನು ವ್ಯಾಪ್ತಿ ಕೊಡಬೇಕು, ಯಾವ ರೀತಿ ಕೊಡ್ಬೇಕು. ಈಗ ಇಲ್ಲಿ ಬಂದಾಗ ತಾವು ನೋಡಿದಿರಿ, ನಮ್ಮ ಸೋಮನಾಥ್ ಸರ್ಕಾರದ ಒಂದು ವೈ ಜಂಕ್ಷನ್ ಏನು ಕೊಡ್ಬೇಕಂತ ಐತಿ. ನಮ್ಮ ಇವರು ಅಂಬಣ್ಣ ಅವ್ರದ್ದು ಇಂಜಿನಿಯರ್ ಅವರು ಆ ಡಿ ಸಿ ಟೂ ಅಂತ ಐತಿ. ಅದು ಯಾವುದೂ ಕೂಡ ಎರಡೂ ನಾವು ತಲೆಯಲ್ಲಿ ಇಟ್ಕೋತೀವಿ. ಫಿಸಿಬಿಲಿಟಿ ಚೀಫ್ ಇಂಜಿನಿಯರ್ ಅದನ್ನ ನೇತೃತ್ವ ವಹಿಸ್ಕೋತಾರೆ. ಯಾಕಂದ್ರೆ ಸರ್ಕಾರ ಇದನ್ನ ಕ್ರಮಕ್ಕೆ ಕೊಡ್ಬೇಕಾಗ್ತದೆ. ಹುಗ್ಗಿ ಅವರು ಅಸಿಸ್ಟ್ ಮಾಡಾಕಿದ್ದಾರೆ, ಗಲ್ಗಲಿ ಸರ್ ಅವರು ಅಸಿಸ್ಟ್ ಮಾಡಾಕಿದ್ದಾರೆ, ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಇಲ್ಲೇ ಇದ್ದಾರೆ. ನಮ್ಮೆಲ್ಲರೂ ಕೂಡ ನಾವು ಕೂಡ್ಕೊಂಡು ಇದನ್ನ ಒಂದು ರಿಸರ್ವಾಯರ್, ಈ ರಿಸರ್ವಾಯರ್ ಕೆಪಾಸಿಟಿ ಅಂದ್ರ ನಿಮ್ಮ ಮಮದಾಪುರ ಮತ್ತು ಬೆ ಭೂತ್ನಾಳ್ ಕೆರೆ ಅದಾವಲ್ಲ, ಅವು ಎರಡೂ ಕೆರೆ ಕೂಡಿಸಿದ್ರೆ ಅದ್ರ double point one T M C ನೀರು ಗೊತ್ತೈತಿ ನಿಮ್ಗೆ. ಹೇಳ್ರಪ್ಪ, ಒನ್ ಟಿ ಎಂ ಸಿ ನೀರು ಅಂದ್ರೆ ಒಂದು ಸಾವಿರ ಮೀಟರ್ ಉದ್ದ, ಅಗಲ,
ಉದ್ದ ಒಂದು ಸಾವಿರ ಅಗಲ, ಒಂದು ಸಾವಿರ ಫುಟ್ ಡೆಪ್ತ್.
ಎತ್ತರ.
ಅದೇ ಒಂದ್ ಕಿಲೋಮೀಟರ್ ಉದ್ದ ಅಗಲ, ಒಂದ್ ಕಿಲೋಮೀಟರ್ ಗುಮ್ಮ.
ಒಂದ್ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಉದ್ದ, ಒಂದ್ ಕಿಲೋಮೀಟರ್ ಗುಮ್ಮ, ಅಗಲ, ಒಂದ್ ಕಿಲೋಮೀಟರ್ ಎತ್ತರ ಅಂತ ಎತ್ತರ ಗುಮ್ಮ.
ನೋಡ್ರಿ, ಒಂದ್ರ ಮುಂದೆ ಒಂಬತ್ತು ಪೂಜೆ ಬರ್ತಾವಲ್ಲ.
ಅವಲ್ಲ ಅವೆಲ್ಲ ಇವ್ರಿಗೆ ಅರ್ಥ ಆಗಂಗಿಲ್ಲ ಸಾಹೇಬ್ರ. ಇವೆಲ್ಲ ನಿಮ್ದು ಟೆಕ್ನಿಕಲ್ ಇಂಜಿನಿಯರಿಂಗ್. ನಾವು ನಮ್ದು ಬರೋಬ್ಬರ ಒಂದ್ ಕಿಲೋಮೀಟರ್ ಉದ್ದ, ಒಂದ್ ಕಿಲೋಮೀಟರ್ ಆಳ, ಒಂದ್ ಕಿಲೋಮೀಟರ್ ಅಗಲ. ನಮ್ದು ಸ್ವಲ್ಪ ಆಡು ಭಾಷೆದಾಗ ಹೇಳ್ಬೇಕಾಗ್ತದೆ, ಜವಾರಿ ಭಾಷೆದಾಗ.
ಇದು ಇದು ಒಂದ್ ಕಾಲಕ್ಕೆ ಆಗೋದಿಲ್ಲ ಅಂತಕ್ಕಂಥ ವಿಚಾರ ಹಿಂದೆ ಚರ್ಚೆ.
ಅದು ಯಾಕೆ ಅಂದ್ರ ನೋಡಿ, ಎಲ್ಲದ್ರ ಹಿಂದೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಾನು ಇವತ್ತು ಸ್ಮರಣೆ ಮಾಡ್ಬೇಕಾಗ್ತದೆ. ನನಗೆ ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ತಿಕೋಟಾದ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು, ಎಂ ಬಿ ಪಾಟೀಲ್ ಒಳ್ಳೆ ಭೂಮಿ ಐತಿ, ಒಳ್ಳೆ ಭೂಮಿ ಐತಿ, ಒಳ್ಳೆ ಬಿಸಿಲು ಕೊಟ್ಟನ್ ದೇವ್ರು, ಒಳ್ಳೆ ಬಿಸಿಲು, ಕೆಟ್ಟ ಬಿಸಿಲಲ್ಲ, ಒಳ್ಳೆ ಬಿಸಿಲು ಕೊಟ್ಟನ್ ದೇವ್ರು ಏನ್ರಿ, ಆದ್ರೆ ಈ ಭೂಮಿಗೆ ಒಂದು ಬೊಗ್ಸಿ ನೀರು ಕೊಡ್ರಿ. ಯಾಕೆ ಅವ್ರು ಹೇಳಿದ್ರು ಅಂದ್ರೆ, ಇಲ್ಲಿ ಬಾಬಾನಗರ, ಕನ್ನಂಬಾಡಿ, ಬಿಜ್ಜರಗಿ ಎಲ್ಲಾ ಭಾಗ ನಾವು ಒಂದು ಬೋರ್ವೆಲ್ ಹೊಡೆದ, ಹತ್ತು ಬೋರ್ವೆಲ್ ಹೊಡೆದ ಒಂದು ಬೋರ್ವೆಲ್ ಸಕ್ಸಸ್ಫುಲ್ ಆಕಿತ್ತು. ಎರಡು ಇಂಚ್ ಅದು. ಆ ಎರಡು ಇಂಚ್ ಬೋರ್ವೆಲ್ ತಗೊಂಡು ಡ್ರಿಪ್ ಮಾಡಿ ಇವತ್ತೊಂದು ದಿವಸ ದ್ರಾಕ್ಷಿ ಐತಿಹಾಸಿಕ ಭಾರತ ದೇಶದಲ್ಲಿ ಪ್ರಸಿದ್ಧವಾದಂತ ದ್ರಾಕ್ಷಿಯನ್ನು ಬೆಳೀತಿದ್ರು, ದಾಳಿಂಬ್ರೆಯನ್ನು ಬೆಳೀತಿದ್ರು. ಹೀಗಾಗಿ ಅವರ ಮಹದಾಶೆ ಏನಾಗಿತ್ತು ಅಂದ್ರೆ ಇದು ಬೊಗ್ಸಿ ನೀರು. ಆದ್ರೆ ನಮ್ಗೆ ಇದು ಕಷ್ಟ ಸಾಧ್ಯ, ಅಸಾಧ್ಯದ ಕೆಲಸ ಆಗಿತ್ತು. ಯಾಕೆ ಅಸಾಧ್ಯದ ಕೆಲಸ ಅಂದ್ರೆ, ಇದು ನಮ್ಮ ಯಾವುದೂ ಯೋಜನೆ ಯು ಕೆ ಪಿ ಮೂರನೇ ಹಂತದಲ್ಲ, ಕೃಷ್ಣ ನಾಯ್ದರಿಂದ ತೀರ್ಪು ಎರಡು ಏನು ಬಂತು, ಬ್ರಿಜೇಶ್ ಕುಮಾರ್ ತೀರ್ಪಿನಲ್ಲಿ ಇದು ಯಾವುದೂ ಇದು ಇರಲಿಲ್ಲ. ಯಾಕಂದ್ರೆ ಯಾಕೆ ಇರಲಿಲ್ಲ ಅಂದ್ರೆ ಕಾರಣನೂ ಕೂಡ ಇದೆ. ಆರ್ನೂರ ನಲವತ್ತು ಮೀಟರ್ ಮೇಲೆ ಇರ್ತಕ್ಕಂಥದ್ದು, ಅದು ಆರ್ನೂರ ನಲವತ್ತಕ್ಕೆ ಮುಗಿದು ಬರುತ್ತೆ. ಮುಳವಾಡಿ ಹತ್ತು ನೀರಾವರಿ ಅಂದಲ್ಲ, ಆರ್ನೂರ ಸಿಕ್ಸ್ ಫಾರ್ಟಿ ಆರಲ್ಲಿಗೆ ಮುಗಿದುತ್ತದೆ. ಇದು ಬಾಬಾನಗರ, ಬಿಜ್ಜರಗಿ, ಕನ್ನಂಬಾಡಿ, ತಿಕೋಟ ಇದೆಲ್ಲ ಅತಿ ಎತ್ತರ ಪ್ರದೇಶ ಇದು. ಬಿಜಾಪುರ ಜಿಲ್ಲೆದ ಗುಡ್ಡ ಪ್ರದೇಶ ಇದು. ಸಿಕ್ಸ್ ಸೆವೆಂಟಿ ಏಟ್ ಅಲ್ಲ ಎಷ್ಟು ಇದು ಕನ್ನಂಬಾಡಿ ಸೋಮನ ಸೌಕರ
ಆರುನೂರ ಎಂಬತ್ತೆರಡು ಎಂಬತ್ತೆರಡು ಎಂಬತ್ತೆರಡು.
ಆರ್ನೂರ ಎಂಬತ್ ಎಂಬತ್ತೆರಡು ಅಂದ್ರೆ ಮುಳವಾಡಿ ಹತ್ತಿರ ನಲವತ್ತೆರಡು ಮೀಟರ್ ಹೆಚ್ಚಿಗೆ ಇರುವಂತದ್ದು. ಈಗಿದ್ದು ಅಸಾಧ್ಯದ ಮಾತಿತ್ತು. ಅದೇನೋ ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರೇರಣೆ, ಅವರ ಆಶೀರ್ವಾದ, ನನ್ನ ತಂದೆಯವರ ಆಶೀರ್ವಾದ, ಎಲ್ಲರ ಆಶೀರ್ವಾದ, ಇವತ್ತು ದಿವಸ ದೇವರ ಆಶೀರ್ವಾದ, ಇದರಿಂದ ಇದೇನೋ ಅಸಾಧ್ಯವಾಗಿದ್ದು ಸಾಧ್ಯ ಆಗಿದೆ. ಆ ಬೊಗ್ಸಿ ನೀರು ಇವತ್ತು ದಿವಸ ಸಾಧ್ಯ ಆಗಿದೆ.
ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಏನು ಬೊಕ್ಸಿ ನೀರು ಕೊಟ್ಟಿಲ್ಲ, ಬೊಕ್ಸಿ ನೀರು ತಂದು ಸಾಧ್ಯ ಆಗಿದೆ. ಇದನ್ನ ಇನ್ನಷ್ಟು ನಾವು ಇಂಪ್ರೂವ್ಮೆಂಟ್, ಯಾಕಂದ್ರೆ ಐದು ಟಿ ಎಂ ಸಿ ಅಷ್ಟು ನಾವು ನೀರನ್ನ ನಮಗೆ ಅಲೋಕೇಶನ್ ಇದ್ರೂ ಕೂಡ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕಾಗಿ ಈ ಒಂದು ವಿಚಾರ ಮಾಡಿ. ಮತ್ತು ನಮ್ಗೆ ಏನ್ ತೊಂದರೆ ಆಗಿತ್ತು ಅಂದ್ರೆ, ಬ್ಯಾಸ್ಗ್ಯಾಗ ಅಲ್ಲಿ ರೈತರು ಬಿಡೋದಲ್ಲ. ಕೌಟಿಗೆದಾಗ ಏನ್ ಜಾಕ್ವೆಲ್ ಐತೆ ನಮ್ದು, ಆ ಆ ಜಾಕ್ವೆಲ್ ಅಲ್ಲಿ ರೈತರು ಅವಾಗ ಇಲ್ಲ ನೀವು ನೀರು ತಗೊಂಡ್ ಹೋಗ್ಬಿಟ್ರೆ ನಮ್ ನೀರು ಹೊಳ್ಯಾಗ ನೀರ್ ಕಡಿಮೆ ಆಕತಿ, ಅದಾಗ ನೀರ್ ಕಡಿಮೆ ಆಕತಿ, ನಮಗ್ ಮುಂದೆ ತೊಂದರೆ ಆಕತಿ, ನೀರ್ ಬೇಕು ಅಂತೇಳಿ ಒಂದು ಸಂಘರ್ಷನೂ ಕೂಡ ಇತ್ತು. ಪ್ರತಿ ಸಲ ಅವ್ರು ನಮ್ಗೆ ಅಡ್ಡ ಹಾಕ್ತಿದ್ರು. ನಾವು ಹೋಗಿ ಪೊಲೀಸ್ ಕರ್ಕೊಂಡು ಹೋಗುದು, ಇದು ಮಾಡೋದು, ಇಲಾಖೆಯವ್ರು ಹೋಗುದು, ಜಾಗ ತಗೋದು, ಮಾಡ್ಕೊಳ್ಳೋದು ಇದಾಗಿತ್ತು. ಮತ್ತು ಅವ್ರದ್ದು ಕೂಡ ವಾದ ಸಹ ಕರೆಕ್ಟ್ ಇತ್ತು ಒಂದು ಒಂದು ಭಾಗದಷ್ಟು. ಅದಕ್ಕೆ ಇದೊಂದು ರಿಸರ್ವಾಯರ್ ಆದ್ರೆ ಅವ್ರದ್ದು ತಕರಾರಿಲ್ಲ. ಮಳೆಗಾಲದಾಗ ತಗೊಂಡು ಹೋಗ್ರಪ್ಪ ಅಂತಾರ ಅವ್ರು. ನೀವು ಮಳೆಗಾಲದಾಗ ತಗೊಂಡು ಮಳೆಗಾಲ ತೊಗೊಂಬಂದು ಇಲ್ಲಿ ಇಟ್ಕೊಂಡು ಹೋಗ್ತೀವಿ, ಬ್ಯಾಸ್ಗ್ಯಾಗ ಉಪಯೋಗಿಸ್ತೀವಿ. ಆದ್ರೆ ಬ್ಯಾಸ್ಗ್ಯಾಗ ಎಫ್ ಐ ಸಿ ಕೊಡಂಗಿಲ್ಲ, ಕೆರೆಗಳಿಗೆ ಹಳಗ್ ನೀರು ಕೊಟ್ಟರೆ ಮಂದಿ ಸಮಾಧಾನ ಅದ. ಸೊ ಅದು ಆ ಉದ್ದೇಶದಿಂದ ಇವತ್ತೊಂದು ದಿವಸ ಬಂದಿದ್ದೀವಿ. ಇದನ್ನ ಉಳಿದಂತ ವಿಚಾರಗಳನ್ನ ಯಾರು ಟೆಕ್ನಿಕಲ್ ಏನಾದ್ರು ಬೇಕಾಗಿದ್ರೆ ಅವರು
ಅಲ್ಲ ಸರ್, ಅಂತರ್ಜಲ ಮಟ್ಟ ಅಷ್ಟೇ ಕಾಪಾಡ್ಕೊಳಕ್ ಮಾತ್ರ ಬಳಕೆ ಆಗ್ತದೆ.
ನೋಡಿ, ನಾವು ಎಫ್ ಐ ಸಿಗೂ ಬಳಸ್ಕೋಬಹುದು. ಮುಂದೆ ಅದನ್ನ ಯಾವ ರೀತಿ ನಮ್ಗೆ ಆ ನೀರು ಎಷ್ಟೈತಲ್ಲ ಆ ಕೆಪಾಸಿಟಿ ಅದು point eight T M C ನಾವು ನೀರು ತೊಗೊಂಡಿರ್ತೀವಲ್ಲ, ಅದನ್ನ ಅಂತರ್ಜಲಕ್ಕೂ ಬಳಸ್ಕೋಬಹುದು, ಎಫ್ ಐ ಸಿಗೂ ಕೊಡ್ಬೋದು. ಅದು ಮುಂದೆ ನೋಡೋಣ ಅಂತ ಹೆಂಗೆ ಆಗ್ತದೆ ಅಂತೇಳಿ. ಈಗ ಈ point eight T M C ನೀರನ್ನು ಇಲ್ಲಿ ಶೇಖರಣೆ ಮಾಡ್ತೀವಿ. ಮತ್ತು ಈಗಾಗಲೇ ಏನು ಕೆರೆಗಳದಾವಲ್ಲ ಈಗೆಲ್ಲ, ಈ ತುಬಚಿ ಬಬಲೇಶ್ವರ ಕೆರೆಯಾಗ ನಿಮ್ಗೆ ಎಷ್ಟೆಲ್ಲ ಭಾಳ ದೊಡ್ಡ ಪ್ರಮಾಣ ಅನ್ಸುತ್ತೆ ನಿಮ್ಗೆ. ಇದೆಲ್ಲ ಕೂಡ ಇರುವುದೇ point two five T M C.
ಮೂವತ್ತೊಂದು ಕೆರೆ, ಮೂವತ್ತೊಂದು ಕೆರೆ.
ಹಾ, ಮೂವತ್ತೊಂದು ಕೆರೆ ಕೂಡಿ point two five T M C. ಇದು ಕೆಪಾಸಿಟಿ ಎಷ್ಟು? Point eight T M C, almost one T M C, ನಾಲ್ಕು ಪಟ್ಟು. Point two five to one T M C, four four times capacity ಇದು.
ನೋಡ್ರಿ, ಇದಕ್ಕೆ ಎರಡೂ ಪ್ರೊವಿಷನ್ ಕೊಟ್ಟದ. ಗ್ರಾವಿಟಿಯಿಂದ ಫಿಲ್ ಮಾಡೋದು, ಪಂಪಿಂಗ್ನಿಂದ ಲಿಫ್ಟ್ ಮಾಡೋದು. ರೈತರಿಗೆ ಯಾವಾಗ ಬೇಕು ಅವಾಗ ಲಿಫ್ಟ್ ಮಾಡಿ ನಾವು ಇಲ್ಲಿ ಇಲ್ಲಿಂದ ಕಂಟ್ರೋಲಿಂಗ್ ಸಿಸ್ಟಮ್ ಇಲ್ಲೇ ಇರ್ತದೆ.
ಹ್ಮ್ ಅಂದ್ರೆ
ಈ ಪಾಯಿಂಟ್ ಏಟ್ ಟಿ ಎಮ್ ಸಿ ಮಾಡುತ್ತೆ. ಆಮೇಲೆ ಆಲ್ರೆಡಿ ಇದು ಇಯರ್ಸ್ ಒಳಗೆ ಒಂದ್ಸಲ ಡಿಸ್ಕಷನ್ ಆಗಿದೆ.
ಡಿಸ್ಕಷನ್ ಮಾಡಿದ್ದ.
ಇದ್ಮೇಲೆ ಡಿಟೇಲ್ ಡಿ ಪಿ ಆರ್ ಮಾಡ್ಲಿಕ್ಕೆ ಗೌರ್ಮೆಂಟ್ದವ್ರು
ಈಗ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಈಗ ಬಜೆಟ್ ನಲ್ಲಿ ಅದನ್ನ ಇನ್ಕ್ಲೂಡ್ ಮಾಡ್ಕೊಳಕ್ಕೆ
ಫಿಸಿಬಿಲಿಟಿ ರಿಪೋರ್ಟ್ ಸೆಕ್ಷನ್ ಆಗ್ಯದ.
ಹಾ
ಫಿಸಿಬಿಲಿಟಿ ಮಾಡಬಹುದು ಅಂತ ಆಗ್ಯದ ಸರ್. ಇನ್ನು ಏನ್ ಮಾಡ್ಬೇಕನ್ನೋ ಡಿಟೇಲ್ ರಿಪೋರ್ಟ್ ಮಾಡ್ತೀವಿ.
ಹಾ ಫಿಸಿಬಿಲಿಟಿ ರಿಪೋರ್ಟ್ ಈಗಾಗಲೇ ಅದು ಮಾಡ್ಬೋದು ಅಂತ ಆಗಿದೆ. ಇದನ್ನ ಡಿ ಪಿ ಆರ್ ಮಾಡಿಸಿ, ಈಗೇನು ಎರಡು ವಾದ ಇದಾವೆ, I junction ಮತ್ತು ಇದೇನ ನಿಮ್ಮ ಡಿ ಸಿ ಟೂ ಅದೆಲ್ಲ ಅದೆಲ್ಲವನ್ನು ಇದು ಮಾಡ್ಕೊಂಡು ಇದನ್ನ ಇದು ಮಾಡ್ತೀವಿ. ಇದೊಂದು ಬಹಳ
ಸಂತೋಷ.
ಕನ್ಸಲ್ಟೆನ್ಸಿಗಳು ಬಂದಿದ್ದಾರೆ ಸರ್.
ಹಾ
ಇವಾಗ ಅವರಿಗೆ Y junction plus D C two ಎರಡಕ್ಕೂ ಫಿಸಿಬಿಲಿಟಿ ಇನ್ನೊಂದು ಸಾರಿ ತೆಗಿಸಿ ಡಿ ಪಿ ಆರ್ ಡಿಟೇಲ್ ಮಾಡೋದು.
ಹಾ ಹಾ ಇದನ್ನ ಬಹಳ ಎಚ್ಚರಿಕೆಯನ್ನು ಮಾಡ್ರಿ.
ಹಾಂ, ಭಾಳ ಸೀರಿಯಸ್.
ನಮ್ ನಮ್ಮ ಸೋಮನಾಥ್ ಸಾವ್ಕರ್ ವಾದನೂ ತಗೋರಿ, ಏನ್ರಿ ಎಲ್ಲಾ ತಗೊಂಡು ಹುಗ್ಗಿ ಸರ್ದು ಎಲ್ಲಾ ಮಾಡಿ ಯಾವ್ದು ಫುಲ್ ಪ್ರೂಫ್ ಯಾವ್ದು ಒಳ್ಳೇದಾಗ್ತದ ತಾಂತ್ರಿಕವಾಗಿ ಒಂದ್ ಮಿನಿಟ್ ಮಾಡ್ಬೇಕು, ಬೇಡ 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 ಸುಮ್ಮನೆ ಅವ್ರ ಆಮೇಲೆ ಅದ್ ಮಾತಾಡ್ತೀನಿ.
ಸಾಹೇಬ್ರ, ನಮ್ಮ ಅಮ್ಮಣ್ಣ ಅಮ್ಮಣ್ಣ ಸಾಹೇಬ್ರಿಗೆ ಅದು
ನಿಮ್ದು ಇವ್ರದೊಂದು ನೋಡ್ರಪ್ಪ, ಅಳಿಗನಾಳ ಗೋಣೇಶ್ ಇವ್ರು ಬಿಜ್ಜರಗಿ ಅವರು ಸ್ವಲ್ಪ ಏನೋ ಚೆಕ್ ಪೋಸ್ಟ್ ಮಾಡ್ಕೊಂಡ್ ಕೂತಾರೆ ಇವ್ರೆ, ಬಿಡಂಗಿಲ್ಲ. ಈ ಬಾಬಾನಗರ ಬಿಜ್ಜರಗಿ ಅವರು, ಅದಕ್ಕೇನೈತಿ ಅವ್ರದ್ದು ಅಳಿಗನಾಳ ಮತ್ತು ಅವ್ರ ಮೂರು ಕೌಟಿಗೆಗೆ ಅವ್ರಿಗೊಂದು ಸೆಪರೇಟ್ ಲೈನ್ ಆಗ್ಬೇಕಂತ.
ಈಗ ಎಲ್ಲರಿಗೂ ಹೇಳ್ತೀವಿ, ಈಗ ಏನು ಸಂಗ್ರಹ ಮಾಡ್ತೀವಿ.
ಅದು ಆಮೇಲೆ ಮಾಡೋಣ, ಆಮೇಲೆ ಮಾಡೋಣ, ಮಾಡಿಕೊಡ್ತೀವಿ ಆಯ್ತಲ್ಲ.
ಆಯ್ತು ಆಯ್ತು ಆಯ್ತು.
ಅದು ಈ ಇದ್ರಾಗ.
ನಮ್ಮ ಹೇಳಿ ಪ್ಲೀಸ್, ಹೇಳಿ ಹೇಳಿ ಪ್ಲೀಸ್.
ಅದು ಈಗ
ಇನ್ಫ್ಲೋ ರಿವರ್ದಾಗ, ಕೃಷ್ಣಾ ರಿವರ್ದಾಗ ಕಡಿಮೆ ಆಗ್ತದೆ ಸರ್.
ಹಾ.
ಅದಕ್ಕೆ ಇನ್ನೊಂದು ಎಂಟು ಹತ್ತು ದಿವಸ ನಾವು ಸ್ಟಾರ್ಟ್ ಮಾಡ್ತೀವಿ ಸರ್.
ಈಗ ಒಂದು ಟೆನ್ ಡೇಸ್ ಕೊಟ್ಬಿಡೋಣ.
ಹಾ, ಮಾಡ್ತಿ ಮಾಡ್ಕೊಂಡು
I C C ಮಾಡಿದ ಮೇಲೆ
ನದಿ
ಓಕೆ, ಮಾಡಿ.
ನಿಮ್ದು ಅಕೌಂಟಬಿಲಿಟಿ ಕಿರಿಕಿರಿ
ಹರಿ ನದಿ ಹರಿವು
ಈಗ
ಮಾಡ್ತೀವಿ ಸರ್.
ನಿತ್ತಂದ್ರ ನಮ್ಗೆ ಅಲ್ಲಿ ಮಾಡ್ಬಿಡಲ್ರಿ. ನದಿ ಈಗ ಹರ್ಲಿಕತ್ತದ.
ಈ ನಾಳೆ ನಾಡ್ದ್ರಿಂದ ಚಾಲು ಮಾಡಿ ಕೊಟ್ಬಿಡ್ತೀವಿ ಸರ್, ಒಂದು ಟೆನ್ ಫಿಫ್ಟೀನ್ ಡೇಸ್.
ದ- ಈಗ ನಮ್ಮ ಏರಿಯಾಕ್ ಒಂದ್ ಸ್ವಲ್ಪ ಒಂದ್ ರೌಂಡ್ ನೀರ್ ಕೊಡ್ಬೇಕಂತ.
ಆ, ಅದು ಬ- ಅದು ಬೇರೆ ಬಿಡ್ರಿ. ಇದು ಇದ್ರಾಗ ಯಾಕೆ ಈಗ ನಾವು ಪ್ರಾಜೆಕ್ಟ್ ಪ್ರಾಜೆಕ್ಟ್ ಅಟೆ ಮಾಡೋಣ.
ಇದೆ ಸರ್, ಅದೇ ಸಾಹೇಬ್ರ ಅದೇ.
ಅದು ಅದು ಮಾಡ್ರಿ, ಅದನ್ನ ಸೆಪರೇಟ್ ಆಗಿ will discuss that. ಇದು ಇದು ಈಗ ಇದೇ ಯೋಜನೆ. ಮತ್ತೇನಾದ್ರೂ ಇದ್ರೆ ಸಿ ಅವ್ರ ನಿಮ್ದು?
ಏನಿಲ್ಲ ಸರ್.
ಹಾ.
ಈಗಾಗಲೇ ಸರ್ ಸಾಹೇಬರು ಹೇಳಿದ ಹಾಗೆ ನಮ್ಮ ಒಂದು
ಕೂತು ಕೂತು ಹಾ.
ನಿಗಮದ ಅಂದಾಜು ಸಮಿತಿಯಲ್ಲಿ ಸಾಹೇಬರು ಇದ್ದರು. ಈ ಪ್ರಾಜೆಕ್ಟ್ ಕುರಿತಾಗಿ ನಾವು ಫಿಸಿಬಿಲಿಟಿ ರಿಪೋರ್ಟನ್ನು ಇಟ್ಟಿದ್ದೀವಿ. ಒಂದ್ಸಲ ಡಿಸ್ಕಷನ್ ಆಗಿದೆ. ಅದರಲ್ಲಿ ನೆಕ್ಸ್ಟ್ ಕನ್ಸಲ್ಟೆನ್ಸಿ ಅಪ್ರೂವ್ ಮಾಡಿ ಕೊಟ್ಟ ನಂತರ ಮತ್ತೆ ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಿ ನಾವು ಸಕ್ಷಮ ಪ್ರಾಧಿಕಾರದ ಅನುಮೋದನೆ ತಗೊಂಡು ಮುಂದಿನ ಕಾಮಗಾರಿ ನಾವು ಕೈಗೊಳ್ತೀವಿ ಸರ್.
ಅಂದಾಜು ಎಲ್ಲಿವರೆಗೆ ಆಗ್ಬೋದು?
ಅದೇ ಇದು ಈ ಒಂದು ಸಮರ್ ವೆಕೇಶನ್ನಲ್ಲಿ ನಮಗೆ ಸರ್ವೆ ಗಿರ್ವೆ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ಪೂರ್ತಿ ಐದುನೂರ ಐವತ್ತು ಎಕರೆ ಕ್ಷೇತ್ರವನ್ನು ನಾವು ಸರ್ವೇಕರಣ ಮಾಡಿ ಯಾವುದು ಫಿಸಿಬಿಲಿಟಿ ಇದೆ ಅನುಮೋದನೆ ತಗೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ.
ಆಮೇಲೆ ಸರ್ವೆ ಭಾಳ ಡಿಟೇಲ್ಡ್ ಮಾಡ್ಬೇಕು.
ಹಾಂ, ಡಿಟೇಲ್
ಈಗ
ಇವು ಇವೆಲ್ಲ
ಮಾಡಬೇಕಾಗ್ತೈತೆ.
ತಾಂತ್ರಿಕ
ಬರೀ ಟೋಪೋ ಶೀಟ್ ಮ್ಯಾಗ ಮಾಡಿದ್ದು.
ಹಾಂ.
ಅವೆಲ್ಲ point five meter counter interval ಇಟ್ಕೊಂಡು ನಾವು ಸರ್ವೆ ಮಾಡ್ಬೇಕು. ಸ್ವಲ್ಪ ಸ್ವಲ್ಪ ಟೈಮ್.
ತಾಂತ್ರಿಕ ಅಧ್ಯಯನ ಮುಗಿಯತ್ತ ನಾನು ಇಮಿಡಿಯೇಟ್.
Thank you, ಧನ್ಯವಾದಗಳು ತಾವೆಲ್ಲ ಬಂದಿದ್ದಕ್ಕೆ.